ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಭೋಗಿ. ಇವತ್ತು ಭೋಗಿ ಹಬ್ಬದ ದೋಸೆ, ಅವರೆಕಾಯಿ, ಕಡಲೆಕಾಯಿ ಬೇಯಿಸ್ತಾ ಇದ್ದೀನಿ. ಹಸಿ ಕಡಲೆಕಾಯಿ ಕುಕ್ಕರ್ಗೆ ಹಾಕ್ತಾ ಇದ್ದೀನಿ ಬೇಯಿಸೋಕ್ಕೆ. ಮುಂದ್ಗಡೆ ತಗೋಬಾರ್ದು. ಮತ್ತೆ ಉಪ್ಪು ಹಾಕ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಉಪ್ಪು, ಒಂದು 2.5 ಸ್ಪೂನ್ ಉಪ್ಪು. ಒಂದು 4 ವಿಸಿಲು. ಮತ್ತು ಅವರೆಕಾಯಿ ಒಂದು ಅರ್ಧ ಕೆಜಿ ಅವರೆಕಾಯಿ. ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ಈ ಕಡೆ ಕಡಲೆಕಾಯಿ, ಈ ಕಡೆ ಅವರೆಕಾಯಿ, ಎರಡು. ಅವರೆಕಾಯಿ ಬೆಂದಿದೆ, ಇವಾಗ ಇಳಿಸ್ತಾ ಇದ್ದೀನಿ. ಅಲ್ಲಿ ನೀರಿದೆ, ಸ್ವಲ್ಪ ಬಸ್ತಾ ಇದ್ದೀನಿ. ಅವರೆಕಾಯಿ ಒಂದು ತಟ್ಟೆಯಲ್ಲಿ ತೆಗ್ದಿಕ್ತಾ ಇದ್ದೀನಿ. ಗೆಣಸು ಬೇಸಕ್ಕೆ ಇಡ್ತಾ ಇದ್ದೀನಿ. ಕಡಲೆಕಾಯಿ 4 ವಿಸಿಲ್ ಬಂದಿದೆ, ಇವಾಗ ಬೆಂದಿದೆ. ಇವಾಗ ಆಫ್ ಮಾಡ್ತೀನಿ. ಕಡಲೆಕಾಯಿ ಬೆಂದಿದೆ, ತೆಗಿತಾ ಇದ್ದೀನಿ ಇವಾಗ ತಟ್ಟೆಗೆ. 1 ಕೆಜಿ ಕಡಲೆಕಾಯಿ ಫ್ರೆಂಡ್ಸ್ ಇದು ಬೇಯಿಸಿರೋದು. ಗೆಣಸು ಬೆಂದಿದೆ, ಇಳಿಸ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿ. ಅವರೆಕಾಯಿ ಸಿಪ್ಪೆ ತೆಗೆದ್ಬಿಟ್ಟು ನೆನೆಸ್ಬಿಟ್ಟು ಮತ್ತೆ ಅದನ್ನು ಸಿಪ್ಪೆ ತೆಗೆದು ಈ ಥರ ಅವರೆಕಾಯಿ ಸಾರು. ಹಸಿ ಕೊಬ್ಬರಿ ಮಸಾಲೆ ಬಂದ್ಬಿಟ್ಟು ಹಸಿ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಸ್ವಲ್ಪ ಗಸಗಸೆ, ಇದನ್ನಿಷ್ಟು ಮಿಕ್ಸಿಗೆ ಹಾಕೋ ಬರ್ತೀನಿ ಮಸಾಲೆ ಐಟಮ್. ಅವರೆಕಾಯಿ ಸಾರು ಮಾಡ್ತಾಯಿದ್ದೀನಿ. ಒಂದು 4 ಸ್ಪೂನ್ ಕಡಲೆಕಾಯಿ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಮತ್ತು ಅವರೆಕಾಯಿ. ಎಣ್ಣೆಯಲ್ಲಿ ಒಂದೆರಡು ನಿಮಿಷ ಈ ಅವರೆಕಾಯಿನ ಫ್ರೈ ಮಾಡ್ಕೋಬೇಕು. ಆವಾಗಲೇ ತೋರಿಸಿದ್ನಲ್ವ ಮಸಾಲ, ಇವಾಗ ಅದನ್ನು ಹಾಕ್ಕೋಬೇಕು. ಒಂದೆರಡು ನಿಮಿಷ ಮಸಾಲ ಹಾಕ್ತಾಯಿದ್ದೀನಿ, ಕುದಿಸ್ಕೋಬೇಕು. ಅವರೆಕಾಯಲ್ಲಿ ಸಾಂಬಾರ್ ಪೌಡರ್, ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಇದನ್ನಿಷ್ಟು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಚೊಂಬು ನೀರು. ಈ ಥರ ಕಲಿಸ್ಕೊಬಿಡ್ಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಕಲ್ಲುಪ್ಪು. ಒಂದು 5 ನಿಮಿಷ ಬೇಯಬೇಕು ಸಾರು.
ಸಾರು ಇವಾಗ ಬೆಂದಿದೆ, ಚೆನ್ನಾಗಿ ಕುದಿ ಬಂದಿದೆ. ಇಳಿಸ್ತಾ ಇದ್ದೀನಿ. ಹಂಗೆ ದೋಸೆಗೆ ಇಕ್ತಾ ಇದ್ದೀನಿ. ನಿನ್ನೆ ದೋಸೆಗೆ ನೆನೆ ಹಾಕ್ಕೊಂಡಿದ್ದೆ. ಸ್ವಲ್ಪ ಸೋಡಾ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಲಿಸ್ಕೊಂಡಿದ್ದೀನಿ. ದೋಸೆ ಒಯ್ಯೋಕ್ಕೆ ಹೀಟಾಗಿದೆ. ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ, ಒಂದು ಸ್ಪೂನು, 1.5 ಸ್ಪೂನ್ ಅಷ್ಟು. ಅದ್ರ ಮೇಲೆ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ದೋಸೆ. ಇನ್ನೂ ಒಂದು ದೋಸೆ ಹಾಕಿದ್ದೀನಿ. ಭೋಗಿ ಹಬ್ಬದ ದಿನ ಅಡುಗೆ ಬಂದ್ಬಿಟ್ಟು ದೋಸೆ, ಅವರೆಕಾಯಿ ಸಾರು, ಕಡಲೆಕಾಯಿ ಬೇಯಿಸಿರೋದು, ಅವರೆಕಾಯಿ, ಗೆಣಸು ಮತ್ತು ಕಬ್ಬು ಇಷ್ಟು. Bye friends.